ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಪೆಟ್ರೋಲ್, ಡೀಸೆಲ್, ಎಲ್ ಪಿ ಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು, ಕೇಂದ್ರ ಸರ್ಕಾರ ಹತ್ತು ಹನ್ನೊಂದು ವರ್ಷಗಳಿಂದ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ. ಜನಸಾಮಾನ್ಯರು ಬದುಕುವುದು ಕಷ್ಟವಾಗಿದೆ. ಕೂಡಲೇ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕೆಂದು ಒತ್ತಾಯಿಸಿದರು.
ಧಿಕ್ಕಾರ, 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 ಧಿಕ್ಕಾರ! ಮೋದಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಅನರ್ಹ ಮೋದಿಗೆ, ಅನರ್ಹ ಪ್ರಧಾನಿ ಮೋದಿಗೆ ಧಿಕ್ಕಾರ! ಕೆಪಾಸಿಟಿ ಇಲ್ದಿರೋ ಮೋದಿಗೆ ಧಿಕ್ಕಾರ! ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ. ಕೇಂದ್ರ ಸರ್ಕಾರ ಬೆಲೆ ಏರಿಕೆಗಳು ವಿಪರೀತ ಮಾಡಿದೆ. ನಿತ್ಯ ವಸ್ತುಗಳು ಏನಿರ್ಬೋದು, ಅಡಿಗೆ ಅನಿಲ, ಸಿಲಿಂಡರ್ ಬೆಲೆ, ಜೊತೆಗೆ ಬೇರೆ ಇನ್ಯಾವ್ಯಾವುದು, ಬ- ಪೆಟ್ರೋಲು, ಡೀಸೆಲ್ಲು, ಬಹುಮುಖ್ಯವಾದ ದಿನನಿತ್ಯದ ಬಳಕೆ ವಸ್ತುಗಳಿವು. ಇದನ್ನೇ ಯದ್ವಾತದ್ನ ನೀನು ಜಾಸ್ತಿ ಮಾಡಿದ್ರೆ, ನಾವು ಕೇಳ್ತಾ ಇರೋದು ಇಷ್ಟೇ. ಕ್ರೂಡ್ ಆಯಿಲ್ ಎಷ್ಟಪ್ಪ ಇದೆ? ಇಳಿತಾ ಇದೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೀನು ಕ್ರೂಡ್ ಆಯಿಲ್ ತಗೊಳ್ತಾ ಇದೆಯಲ್ಲ, ಹೆಂಗ್ ಇಳಿತಾ ಇದೆ ರೇಟು? ನೀನ್ ಯಾಕೆ ಮೇಲ್ ಏರಿಸ್ತಾ ಇದೆಯಾ? ಇದನ್ನೇ ನಾವು ಕ್ವಶನ್ ಮಾಡ್ತಾ ಇರೋದು. ಕೇಂದ್ರ ಸರ್ಕಾರ ಕ್ವಶನ್ ಮಾಡ್ತಾರೆ.
ಅಚ್ಚೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಹನ್ನೊಂದು ವರ್ಷಗಳಿಂದ ವರ್ಷಗಳಾಯ್ತು. ಅಚ್ಚೇ ದಿನ್ ಇವತ್ತು ಎಲ್ಲೋ ಜನಸಾಮಾನ್ಯರು ಮರೀಚಿಕೆ ಆಗಿದೆ ಅಲ್ಲ?
ನೋಡಪ್ಪ, ತೆರೆದ ಪುಸ್ತಕ. ಅಚ್ಚೇ ದಿನ್ ಎಲ್ಲಿದೆ? ಅಚ್ಚೇ ದಿನ್ನು ಕಂಪ್ಯಾರಿಸನ್ ನೋಡು ನೀನೇನೆ. ನೀನೊಬ್ಬರಲ್ಲಿ ಸ್ಟೇಟ್ಮೆಂಟ್ಗಳು ಬಂದಿದೆ, ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ಸು, ಏನು ಎತ್ತ, ಯಾವಾಗ ಏನಾಗಿತ್ತು, ಇವಾಗ ಏನಾಗಿದೆ ಅಂತ ಅಂದ್ಬಿಟ್ಟು ಕಣ್ಣಿಗೆ ರಾಚ್ತಾ ಇದೆ. ಇವತ್ತು ನಮ್ಮ ರಾಜ್ಯಕ್ಕೆ ಈ ಒಂದು ಫೆಡರಲ್ ಸಿಸ್ಟಮಲ್ಲಿ ಬಹಳ ಅನ್ಯಾಯ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಮಲತಾಯಿ ಧೋರಣೆ ಬಹುಮುಖ್ಯವಾದ ವಿಷಯ ಇವತ್ತದು. ಅದನ್ನು ವಿರೋಧಿಸಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.